Hi hello welcome back to my channel. Hitler Kalyana. Saurabh ನೋಡಿದ್ದನ್ನೇ ನಡೆದ ಹಾಗೆ ಹೇಳಿದ್ರಿಂದ ಇಬ್ಬರಿಗೂ ಎದೆ ಬಡಿತ ಇನ್ನೂರ ವೇಗದಲ್ಲಿ ಪಡ್ಕೊಂಡಿತು. ಭಯದಿಂದ ಇದೆಲ್ಲ ಯಾಕೆ, ಆಸ್ತಿಗೋಸ್ಕರ ತಾನೇ? ಈಗ ಹೇಳ್ತೀನಿ ಕೇಳು. ಆ ಆಸ್ತಿ ನಂದು. ಆ ಆಸ್ತಿಯಲ್ಲಿ ಅರ್ಧ ರೂಪಾಯಿ ಕೂಡ, ಹ್ಞೂ ಹ್ಞೂ ಒಂದು ಕವಡೆ ಕಾಸು ಕೂಡ ನಿನಗೆ ಸಿಗೋದಕ್ಕೆ ಬಿಡೋದಿಲ್ಲ. ಆಗಲಿ, ನಿನಗೆ ಇನ್ನೂ ಆಸ್ತಿ ಮೇಲೆ ಏನಿದೆ ಅವಶ್ಯಕತೆ? ಹೇಗಿದ್ರೂ ನಮ್ಮ ಅಪ್ಪನನ್ನು ನಂಬಿಸಿ ಎಲ್ಲ ಆಸ್ತಿಯನ್ನು ನಿನ್ನ ಹೆಸರಿನಲ್ಲಿ ಬರ್ಸ್ಕೊಂಡಿದೀಯ ತಾನೇ? ಇನ್ನೂ ಆಸ್ತಿಯ ಮೇಲೆ ಆಸೆ ಕಡಿಮೆ ಆಗಿಲ್ವಾ ನಿನಗೆ? ಮತ್ತೊಮ್ಮೆ ನನ್ನ ಆಸ್ತಿ ಮೇಲೆ ಆಗಲಿ, ನನ್ನ ಹೆಂಡತಿ ಕಡೆ ಆಗಲಿ, ನನ್ನ ಮನೆಯ ಕಾಂಪೌಂಡ್ ಗೋಡೆ ಮೇಲೆ ನಿನ್ನ ಕಣ್ಬಿದ್ರೆ ಬದುಕಿರುವಾಗಲೇ ಎರಡೂ ಕಣ್ಗಳನ್ನು ಕಿತ್ತು ಐ ಬ್ಯಾಂಕ್ಗೆ ಡೊನೇಟ್ ಮಾಡಿಬಿಡ್ತೀನಿ, ಎಚ್ಚರ ಅಂದ ಸೌರಭ್. ನನಗೆ ಆಸ್ತಿಯ ಮೇಲೆ ಆಸೆ ಇಲ್ಲ ಸೌರಭ್, ಆದರೂ ಅದು ನಿನಗೆ ನಿಮ್ಮ ತಾತನವರು ಕೊಟ್ಟ ಆಸ್ತಿ, ಅದು ಎಂದಾದರೂ ನಿನಗೆ ಸಿಗಲೇಬೇಕು. ಅದರ ಮೇಲೆ ನಾನ್ಯಾಕೆ ಆಸೆ ಪಡ್ತೇನೆ ಅಂದ್ಲು ರಾಧಾ. ಅದೇ ನಾನು ಹೇಳ್ತಾ ಇರೋದು, ಅದು ನನ್ನ ಆಸ್ತಿ. ನನ್ನ ಆಸ್ತಿಯ ಕಡೆ ಕಣ್ಣೆತ್ತಿ ಕೂಡ ನೋಡೋದಕ್ಕೆ ಆಗೋದಿಲ್ಲ ನೀನು. ಮತ್ತೊಮ್ಮೆ ನನ್ನ ಹೆಂಡತಿ ಕಡೆ ನೋಡಿದರೆ, ನನ್ನ ಹೆಂಡತಿಯೊಂದಿಗೆ ಮಾತಾಡೋದಕ್ಕೆ ಪ್ರಯತ್ನಿಸಿದರೆ, ನಾನು ಹೇಳಿದ್ದನ್ನೇ ಹೋಗಿ ಆ ರಾಮ್ಗೆ ಹೇಳಿದರೂ ಸಾಯಿಸ್ಬಿಡ್ತೇನೆ. ಅಫ್ಕೋರ್ಸ್ ಹೇಳಿದರೂ ನನಗೇನು ನಷ್ಟ ಇಲ್ಲ. ನೀನು ಎಷ್ಟಾದರೂ ಹೇಳ್ಕೊ, ನೀನಲ್ಲ ಅವನೂ ಅಲ್ಲ, ಯಾರು ಕೂಡ ನನ್ನ ಕಿರುಬೆರಳಿನ ಮೇಲಿರುವ ಕೂದಲನ್ನು ಕೂಡ ಕೀಳೋದಕ್ಕೂ ಕೂಡ ಆಗೋದಿಲ್ಲ. ಅರ್ಥವಾಯ್ತೇ? ಕರೆಸ್ಕೊ, ಅದು ಯಾರನ್ನು ಕರ್ಸ್ಕೊಳ್ತೀಯ ಕರೆಸ್ಕೊ. ನನ್ನ ಆಸ್ತಿಯನ್ನು, ನನ್ನ ಹೆಂಡತಿಯನ್ನು ನನ್ನಿಂದ ದೂರ ಮಾಡೋದಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ ಎಂದು ಗಟ್ಟಿಯಾಗಿ ವಾರ್ನಿಂಗ್ ಕೊಟ್ಟ. ಕೃಷ್ಣನ ಕೆನ್ನೆ ಮೇಲೆ ಮುಷ್ಟಿ ಬಿಗಿದು ದವಡೆ ಮೇಲೆ ಒಂದು ಪಂಚ್ ಕೊಟ್ಟಿದ್ದೇ ತಡ, ಎರಡು ಹಲ್ಗಳು ಕೆಳಗಡೆ ಬಿದ್ದವು. ಇದು ನನ್ನ ಮೇಲೆ ಸ್ಪೈ ಇಟ್ಟಿದ್ದಕ್ಕಾಗಿ, ನನ್ನ ಹೆಂಡತಿಯ ಬಗ್ಗೆ ಆ ಅಪ್ಪನಿಗೆ ಹೇಳಿದ್ದಕ್ಕಾಗಿ ಅಂತ ಕೋಪದಿಂದ ಹೇಳಿ, ಆ್ಯಂಡ್ ಒನ್ ಮೋರ್ ಥಿಂಗ್, ಈಗ ನೀವು ಇರ್ತಾ ಇರುವ ಮನೆ ಆದರೂ ನಿಮಗೆ ಶಾಶ್ವತವಾಗಿ ಇರಬೇಕು ಅಂದರೆ ಖಂಡಿತ ನನ್ನ ಕಡೆ ನೀವು ಕಣ್ಣೆತ್ತಿ ಕೂಡ ನೋಡೋದಕ್ಕೆ ಹೋಗಬೇಡಿ. ಅದು ಆಗೋದಿಲ್ಲ ಬಿಡಿ. ಒಂದು ವೇಳೆ ಹಾಗೆ ನೋಡಿದರೂ ಇದನ್ನು ಕೂಡ ನಿಮಗೆ ಸಿಗದ ಹಾಗೆ ಮಾಡಿಬಿಡ್ತೀನಿ. ಅದನ್ನು ಬಿಟ್ಟಿದ್ದೇನೆ ಗೊತ್ತಿದೆಯಲ್ವಾ? ಕೇವಲ ಅವನಿಗೋಸ್ಕರ ಮಾತ್ರ ಇದನ್ನು ಬಿಟ್ಟಿದ್ದೇನೆ, ಮೈಂಡ್ it ಅಂತ ಗಟ್ಟಿಯಾಗಿ ಹೇಳಿ ಹೊರಟು ಹೋದ ಸೌರಭ್.
ನಂತರ ಅಲ್ಲಿಂದ ನೇರವಾಗಿ ಅಕ್ಷತಾಳ ಮನೆಗೆ ಹೋದ. ಸೌರಭ್ ಅಕ್ಷತಾ ಇಂಟರ್ ತನಕ ಓದಿದ ಸರ್ಟಿಫಿಕೇಟ್ಸ್ ಎಲ್ಲವನ್ನ ತೆಗೆದುಕೊಂಡು ಅಲ್ಲಿಂದ ಕೂಡಲೇ ಶೂಟಿಂಗ್ಗೆ ಹೋದನು. ಲಂ ಲಂಚ್ ಟೈಮ್ ತನಕ ಚಿಕ್ಕ ಚಿಕ್ಕ ಶಾರ್ಟ್ಸ್ ಇದ್ದರೆ ಕಂಪ್ಲೀಟ್ ಮಾಡಿಕೊಂಡ ಸೌರಭ್ಗೆ ಲಂಚ್ ಟೈಮ್ನಲ್ಲಿ ಡೈರೆಕ್ಟರ್ ಬಂದು, ಸೌರಭ್ ಸರ್, ನಮಗೆ ಈ ವೀಕ್ನಲ್ಲಿ ಫಾರಿನ್ ಶೆಡ್ಯೂಲ್ ಇದೆ ಅಂದರು. ಸೌರಭ್ ಕಣ್ಣುಗಳನ್ನು ಚಿಕ್ಕದಾಗಿ ಮಾಡಿ, ಅದೇನು ಈಗ ಫಾರಿನ್ ಶೆಡ್ಯೂಲ್? ನೀವು ನನಗೆ ಡೇಟ್ಸ್ ಕೊಟ್ಟ ಟೈಮ್ನಲ್ಲಿ ಈ ತಿಂಗಳ ಕೊನೆಯಲ್ಲಿ ಫಾರಿನ್ ಶೆಡ್ಯೂಲ್ ಅಂತ ಹೇಳ್ದ ಹಾಗೆ ಇಲ್ವಲ್ಲ? ಹಾಗಾದರೆ ಸಡನ್ನಾಗಿ ಈಗ ಫಾರಿನ್ ಶೆಡ್ಯೂಲ್ ಅಂದರೆ ನನ್ನ ಕಾಲ್ ಶೀಟ್ ಖಾಲಿ ಇರಬೇಕು ಅಲ್ವಾ? ನನಗೆ ಈಗ ಬೇರೆ ಶೂಟಿಂಗ್ಸ್ ಇದೆ, ಈಗ ಆಗಲ್ಲ ಅಂದರು ಸೌರಭ್. ಹೌದು ಸರ್, ಆ್ಯಕ್ಚುವಲ್ ಆಗಿ ಇದು ಮುಂದಿನ ಹದಿನೈದು ದಿನಗಳಲ್ಲಿ ಇರಬೇಕಾದ ಶೆಡ್ಯೂಲ್. ಆದರೆ ಅಲ್ಲಿನ ವಾತಾವರಣ ಈಗ ನಮ್ಮ ಶೂಟಿಂಗ್ಗೆ ಅನುಕೂಲವಾಗಿದೆ ಅಂತ ತಿಳಿದು ಮುಂದೆ ಮಾಡಬೇಕಾಯ್ತು. ಆದರೆ ಈಗ ಸಡನ್ನಾಗಿ ಆಗಿ ಹೇಳಿದರೆ ಹೇಗೆ? ಪ್ರಸ್ತುತ ನನಗೆ ಮುಂದಿನ ವಾರ ಬೇರೆ ಶೂಟಿಂಗ್ಗಳಿದೆ ಅಂತ ಹೇಳ್ದ ಸೌರಭ್. ಪ್ಲೀಸ್ ಸರ್, ಈ ಒಂದೇ ಒಂದು ಸಲಕ್ಕೆ ಅಡ್ಜಸ್ಟ್ ಆಗಿ ಒಂದು ವಾರದಲ್ಲಿ ನಮ್ಮ ಶೆಡ್ಯೂಲ್ ಪೂರ್ತಿ ಮಾಡಿಕೊಂಡು ಬಂದುಬಿಡೋಣ. ಬೇಕಿದ್ದರೆ ಆಮೇಲೆ ಒಂದು ವಾರ ಕೂಡ ನೀವು ನಮ್ಮ ಶೂಟಿಂಗ್ಗೆ ಬರದೇ ಇದ್ದರೂ ಬೇರೆ ಶೆಡ್ಯೂಲ್ ನೋಡ್ಕೊಳ್ಳಿ. ಆದರೆ ಈಗ ಇರುವ ಸಿಚುವೇಶನ್ನಲ್ಲಿ ನಮ್ಮ ಸಿನಿಮಾದ ಸೀನ್ಸ್ಗೆ ಅಲ್ಲಿನ ವಾತಾವರಣ ಪರ್ಫೆಕ್ಟಾಗಿ ಸೆಟ್ ಆಗ್ತದೆ ಸರ್, ಪ್ಲೀಸ್ ಸರ್ ಅಂತ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡಿದರು ಡೈರೆಕ್ಟರ್. ಇನ್ನು ಡೈರೆಕ್ಟರ್ ಕೈಯಲ್ಲಿ ಹೆಚ್ಚಾಗಿ ರಿಕ್ವೆಸ್ಟ್ ಮಾಡಿಸ್ಕೊಳ್ಳೋದು ಇಷ್ಟವಿಲ್ಲದ ಸೌರಭ್, ಸರಿ ಓಕೆ, ಆದರೆ ಇದು ಲಾಸ್ಟ್ ಆ್ಯಂಡ್ ಫೈನಲ್, ನಾನು ಪ್ರತಿ ಸಲ ಹೀಗೆ ಡೇಟ್ಸ್ನ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಕ್ಲಿಯರಾಗಿ ಹೇಳಿ, ಆ್ಯಂಡ್ ನಾಳೆಯಿಂದ ನಾನು ಮುಂದಿನ ವಾರ ಕೊಟ್ಟಿರುವ ಡೇಟ್ಸ್ಗಾಗಿ ಬೇರೆ ಮೂವಿ ಶೂಟಿಂಗ್ಗೆ ಹೋಗ್ತೇನೆ ಅಂತ ಅಂದರು. ಡೈರೆಕ್ಟರ್ಗೆ ಅದು ಇಷ್ಟವಿಲ್ಲದಿದ್ದರೂ ಕೂಡ ಸೌರಭ್ಗೋಸ್ಕರ ಒಪ್ಕೊಳ್ಳೇಬೇಕಾಯಿತು. ಸಂಜೆ ತನಕ ಶೂಟಿಂಗ್ ಕಂಪ್ಲೀಟ್ ಮಾಡಿ ಪ್ಯಾಕಪ್ ಕೂಡ ಹೇಳಿ ಮನೆಗೆ ಬಂದುಬಿಟ್ರು ಸೌರಭ್. ಮನೆಗೆ ಬಂದ ಮೇಲೆ ಆ ವಿಷಯವನ್ನು ಅಕ್ಷತಾಳಿಗೆ ಹೇಳಲೇ ಇಲ್ಲ. ಈಗಾಗಲೇ ಅವರು ಬರುವಾಗಲೇ ಅಕ್ಷತಾ ಸರ್ಟಿಫಿಕೇಟ್ಸ್ ಕೂಡ ತಂದುಬಿಟ್ಟಿದ್ರಿಂದ ಅವುಗಳನ್ನು ಅಕ್ಷತಾ ಕೈಗೆ ಕೊಟ್ಟು ಅವಳು ಏನು ಓದಬೇಕೆಂದು ಅಂದ್ಕೊಂಡಿದ್ದಾಳೋ ಕೇಳಿ ಅದಕ್ಕೋಸ್ಕರ ಕಾಲೇಜ್ಗಳನ್ನು ಕೂಡ ಸೆಲೆಕ್ಟ್ ಮಾಡಲು ಹೀಗೆ ನೋಡ್ತಾ ಇರುವಾಗಲೇ ಮತ್ತೊಂದು ಐದು ದಿನಗಳು ಕಳೆದೇ ಹೋಗಿ ಆರನೇ ದಿನ ಶೂಟಿಂಗ್ನಿಂದ ಮನೆಗೆ ಬಂದ ಸೌರಭ್, ಡಸ್ಕಿ ಹತ್ತು ದಿನಗಳಿಗೋಸ್ಕರ ಲಗೇಜ್ನ ಪ್ಯಾಕ್ ಮಾಡು. ಲಗೇಜ್ ಎಲ್ಲಿಗಾದರೂ ಹೋಗ್ತಾ ಇದ್ದೀರಾ ಸರ್? ಹೋಗ್ತಾ ಇದ್ದೀರಾ ಅಲ್ಲ, ಹೋಗ್ತಾ ಇದ್ದೇವೆ ಅಂತ ಕೇಳಬೇಕು. ಹೋಗ್ತಾ ಇದ್ದೇವೆಯಾ ಅಂದರೆ ನಾನು ಕೂಡ ಬರಬೇಕೇ? ಏನಿದು, ಎಲ್ಲಿಗೆ ಹೋಗ್ತಾ ಇದ್ದೀರಾ ಸರ್? ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಹನಿಮೂನ್ಗೆ ಅಂತಾನೆ ನಗುತ್ತಾ. ಅಕ್ಷತಾ ಬಾಯಿ ತೆರೆದು ಕಪ್ಪೆಯಂತೆ ಹನಿಮೂನ್ಗಾ ಎಂದು ಕಣ್ಣು ದೊಡ್ಡದು ಮಾಡಿ ಕೇಳಿದ್ಲು. ಹಾಂ, ಹನಿಮೂನ್ಗೆ. ಹನಿಮೂನ್ಗೆ ಅಲ್ಲ, ಹನಿಮೂನ್ಗೇನೆ. ಏನು ಬರಲ್ವಾ ಎಂದು ಶಾರ್ಪಾಗಿ ಕೇಳಿದ. ಅವನ ಆ ನೋಟಕ್ಕೆ ತಡಬಡಾಯಿಸುತ್ತಾ ಬ ಬರ್ತೀನಿ ಸರ್, ಯಾಕೆ ಬರಲ್ಲ ಎಂದಳು ಅಕ್ಷತಾ. ಆದರೆ ನನ್ನ ಜೊತೆ ಹನಿಮೂನ್ ಮಾಡ್ಕೊಳ್ಳೋಕೆ ನಿನಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದ್ದ ಹಾಗೆ ಇದೆ ಅನಿಸುತ್ತೆ ಡಸ್ಕಿ ಎಂದು ಸೌರಭ್ ಹುಬ್ಬನ್ನು ಏರಿಸಿ ಕೇಳಿದ. ಪಾಪ ಅಕ್ಷತಾ ಉಗುಳಲು ಆಗದೆ ನುಂಗಲು ಆಗದೆ ಅಡ್ಡ ದಿಡ್ಡಿಯಾಗಿ ಉಸಿರಾಡಿದ್ಲು. ರೆಪ್ಪೆ ಹೊಡೆಯುವಷ್ಟರಲ್ಲಿ ಅವಳ ಸೊಂಟವನ್ನು ಹೆಬ್ಬಾವಿನಂತೆ ಸುತ್ತಕೊಂಡು ಒಂದು ಕೈಯನ್ನು ಕುತ್ತಿಗೆ ಹಿಂದಿನಿಂದ ಹಿಡಿದು ತನ್ನೆಡೆಗೆ ಸೆಳೆದುಕೊಂಡು ಇಬ್ಬರ ತುಟಿಗಳು ತಗುಲುವಷ್ಟು ಹತ್ತಿರದಲ್ಲಿ ನಿಲ್ಲಿಸಿ, ಅಂದರೆ ಏನೇನೆ ನನ್ನ ಜೊತೆ ಹನಿಮೂನ್ ಮಾಡ್ಕೊಳ್ಳಲ್ವಾ? ಅವಳ ರಸಭರಿತವಾದ ತುಟಿಗಳನ್ನು ಸ್ಪರ್ಶಿಸುತ್ತಾ ಕಣ್ಗಳಲ್ಲಿ ನೇರವಾಗಿ ನೋಡುತ್ತಾ ಮೆಲ್ಲ ಧ್ವನಿಯಲ್ಲಿ ಕೇಳಿದ. ಅಷ್ಟೇ, ನಮ್ಮ ಹುಡುಗಿ ಫ್ಲಾಟ್. ಅವನ ಕಣ್ಗಳನ್ನು ನೋಡಲಾಗದೆ ನಾಚಿಕೆಯಿಂದ ಕಾಡಿಗೆ ಹಚ್ಚಿದ ಕಣ್ಣುಗಳನ್ನು ಅರ್ಧ ಮುಚ್ತಾ ಇದ್ರೆ ಕೆನ್ನೆಗಳಿಂದ ಬೆಚ್ಚಗಿನ ಹಬೆ ಹೊರಬಂತು. ಹೇಳು ಡಸ್ಕಿ, ನನ್ನ ಜೊತೆ ಹನಿಮೂನ್ಗೆ ಬರ್ತೀಯಾ ಇಲ್ವಾ? ಅವಳ ತುಟಿಗಳ ಮೇಲೆ ಬೆರಳಿನಿಂದ ನರ್ತಿಸುತ್ತಾ ಕೇಳಿದ. ಸೌರಭ್ನ ಎಂಜಲಿನ ತೇವದ ಸ್ಪರ್ಶ ಅವಳೊಳಗಡೆ ಒಂದು ಸಣ್ಣ ಸುನಾಮಿಯನ್ನೇ ಎಬ್ಬಿಸ್ತಾ ಇದ್ದಿತು. ಎರಡು ಕೈಗಳಲ್ಲಿ ತನ್ನ ಸೀರೆಯನ್ನು ಹಿಡಿದು ಹಿಂಡಿ ಹಿಂಡಿ ಹಿಪ್ಪೆ ಮಾಡ್ತಾ ಇದ್ಲು ಅಕ್ಷತಾ. ಅರ್ಧ ಮುಚ್ಚಿದ ಆ ಕಣ್ಗಳನ್ನು ನೋಡುತ್ತಾ ಅವನ ಎಂಜಲ್ನಿಂದ ಹೊಳೆಯುತ್ತಾ ಇದ್ದ ಅವಳ ಎರಡೂ ತುಟಿಗಳನ್ನು ಒಂದೇ ಬಾರಿಗೆ ತನ್ನ ತುಟಿಗಳ ನಡುವೆ ಸೆಳೆದುಕೊಂಡ. ತನ್ನ ಕೈಯಲ್ಲೇ ಸಿಕ್ಕ ನಾಜೂಕಾದ ಸೊಂಟವನ್ನು ಸ್ಟ್ರೆಸ್ ಬಾಲ್ ಆಗಿ ಮಾಡಿಕೊಂಡು ಹಿಸ್ಕುತ್ತಾ ತುಟಿಗಳಲ್ಲಿ ಸಿಕ್ಕ ಮಧು ಭಂಡಾರವನ್ನು ದೋಚುವ ಕೆಲಸದಲ್ಲಿ ಮಗ್ನನಾದ ಸೌರಭ್. ಸೌಮ್ಯವಾಗಿ ಆರಂಭವಾದ ಮುತ್ತು ಗಾಢವಾಗಿ ಬದಲಾಗಿ ತುಟಿಗಳಿಂದ ಶುರುವಾದ ಸರಸ ನಾಲಿಗೆಗಳ ಬಂಧನವಾಗಿ ಇಬ್ಬರ ದೇಹಗಳನ್ನು ಬೆಚ್ಚಗಿನ ಬೆವರಿನಿಂದ ತೋಯಿಸ್ತಾ ಇತ್ತು. ಇಪ್ಪತ್ತು ನಿಮಿಷಗಳ ಕಾಲ ನಡೆದ ಆ ತುಟಿಗಳ ಸಮರ ಲಾವಾದಂತೆ ಉಕ್ಕಿದ ರಕ್ತದ ಉಪ್ಪು ರುಚಿ ತಿಳಿಯುತ್ತಿದ್ದಂತೆ ತುಟಿಗಳನ್ನು ದೂರ ಮಾಡಿ ಹೊರಗಡೆ ಬಂದ ರಕ್ತವನ್ನು ನಾಲಿಗೆಯಿಂದ ಒರೆಸುತ್ತ, ಡಸ್ಕಿ ಹೋಗು, ಬೇಗ ಲಗೇಜ್ನ ಪ್ಯಾಕ್ ಮಾಡಿ ಡಿನ್ನರ್ ಕೂಡ ರೆಡಿ ಮಾಡಿ ತಗೋಬಾ, ಬೆಳ್ಳಂಬೆಳಗ್ಗೆ ನಮಗೆ ಫ್ಲೈಟ್ ಇದೆ ಎಂದ. ಫ್ಲೈಟಾ ಎಂದು ಅಕ್ಷತಾ ತನ್ನ ಕಣ್ಗಳನ್ನು ಅಗಲಿಸಿ ಆಶ್ಚರ್ಯ ಪಡ್ತಾ ಇದ್ದಾಗ, ಫ್ಲೈಟೇನೇ ಕಣೆ, ಆದರೆ ಎಲ್ಲದಕ್ಕೂ ನೀನು ಹೀಗೆ ಏನೋ ಇನ್ನೋಸೆಂಟ್ ಎಕ್ಸ್ಪ್ರೆಷನ್ ಕೊಟ್ಟು, ನನ್ನನ್ನು ಟೆಂಪ್ಟ್ ಮಾಡೋಕೆ ನೋಡಬೇಡ, ನೀನು ಕನ್ನಿಂಗ್ ಕಿಲಾಡಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಹೋಗಿ ಡಿನ್ನರ್ನ ರೆಡಿ ಮಾಡು, ಹೋಗು ಎಂದು ತನ್ನ ಕೈಯಲ್ಲಿದ್ದ ಹಿಡಿಯಷ್ಟೇ ಇದ್ದ ಅವಳ ಸೊಂಟವನ್ನು ಹಿಸುಕಿಬಿಟ್ಟ ಸೌರಭ್. ಸೌರಭ್ ತನ್ನ ಹಿಡಿತವನ್ನು ಸಡಿಲಗೊಳಿಸ್ತಾ ಇದ್ದಂತೆ ಮೀನಿನ ಮರಿಯಂತೆ ಅವನ ಕೈಗಳಿಂದ ಜಾರಿ ಆ ರೂಮ್ನಿಂದ ಓಡುತ್ತಾ ಒಂದು ಕ್ಷಣ ತನಗಾದ ಅನುಮಾನಕ್ಕೆ ಬಾಗ್ಲಲ್ಲೇ ನಿಂತು ತಲೆ ಮಾತ್ರ ಹಿಂದೆ ತಿರುಗಿಸಿ, ಸರ್ ನನಗೊಂದು ಡೌಟ್ ಕೇಳಲಾ ಎಂದು ರಾಗವಾಗಿ ಬೊಂಬೆಯಂತೆ ಕಣ್ಗಳನ್ನು ಮಾತ್ರ ಮೇಲಕ್ಕೆತ್ತಿ ಓರೆಯಾಗಿ ಓರೆಯಾಗಿ ಅವನನ್ನು ನೋಡುತ್ತಾ ಕೇಳಿದ್ಲು. ಅಕ್ಷತಾ ನಿಂತ ಭಂಗಿ, ಅವಳ ಓರೆ ನೋಟ ಕೇವಲ ಅರ್ಧದಷ್ಟು ಮಾತ್ರ ಹಿಂದಕ್ಕೆ ತಿರುಗಿದ್ರಿಂದ ತೆಳ್ಳಗಿನ ಸೊಂಟದ ಮೇಲಿದ್ದ ಪುಟ್ಟ ಮಡಿಕೆ ಸೌರಭ್ನ ಹೃದಯದಲ್ಲಿ ಭೂಕಂಪವನ್ನೇ ಸೃಷ್ಟಿಸ್ತಾ ಇತ್ತು. ಉಫ್ ಎಂದು ಭಾರವಾಗಿ ಉಸಿರು ಬಿಟ್ಟು ಶ್ ಎಂದು ತಲೆ ಅಲ್ಲಾಡಿಸಿ ಎದೆ ಮೇಲೆ ಕೈ ಇಟ್ಕೊಂಡು, ಏನೇ ಎಂದ ಸೌರಭ್. ಅಂದರೆ ಫ್ಲೈಟ್ ಅಂದರೆ ಪಾಸ್ಪೋರ್ಟ್ ವೀಸಾ ಬೇಕು ಅಂತಾರಲ್ಲ, ನನ್ನ ಹತ್ರ ಅವೆಲ್ಲ ಇಲ್ವಲ್ಲ ಸರ್, ನನ್ನನ್ನು ಫ್ಲೈಟ್ ಒಳಗಡೆ ಬಿಡ್ತಾರಾ ಎಂದು ಕಣ್ಗಳನ್ನು ರೆಪ್ಪೆಯಾಡಿಸುತ್ತಾ ಕೇಳಿದ್ಲು ಅಕ್ಷತಾ. ಅಕ್ಷತಾಳ ಪ್ರಶ್ನೆಗೆ ಅವಳ ಮುಗ್ಧ ಅಭಿವ್ಯಕ್ತಿಗೆ ಸೌರಭ್ ಒಂದು ಶಾರ್ಪ್ ಲುಕ್ ಕೊಟ್ಟು ಉತ್ತರ ಹೇಳ್ದೆ, ಹೇ ಹೋಗೆ ಸುಮ್ಮನೆ ಎಂದು ಕಿರಿಕಿರಿ ಕೊಡಬೇಡ, ಈಗ ನಾನೇನು ಹೇಳಿದೆ ಅಂತ ಹೀಗೆ ಗದರಿಸ್ತಾ ಇದ್ದಾರೆ ಎಂದು ತುಟಿ ಮುದುಡ್ಕೊಂಡು ಅಲ್ಲಿಂದ ಓಡಿದ್ಲು ಅಕ್ಷತಾ. ಅಕ್ಷತಾ ಹೋದ ತಕ್ಷಣ ಬೆಡ್ ಮೇಲೆ ಅಡ್ಡಲಾಗಿ ಬಿದ್ದು ಕೂದಲನ್ನು ಹಿಡಿದು, ಇದೇನಿದು ಅಷ್ಟೊಂದು ಅರಾಜಕವಾಗಿದೆಯಲ್ಲ ಎಂದು ತಲೆ ಕೆರೆದುಕೊಂಡ ಸೌರಭ್. ಅಂದುಕೊಂಡಂತೆಯೇ ಬೆಳ್ಳಂಬೆಳಗ್ಗೆ ಬೇಗ ರೆಡಿಯಾಗಿ ಏರ್ಪೋರ್ಟ್ಗೆ ಹೊರಟರು ಸೌರಭ್ ಮತ್ತು ಅಕ್ಷತಾ. ಅವರು ಏರ್ಪೋರ್ಟ್ ತಲುಪುವಷ್ಟರಲ್ಲಿ ಇಡೀ ಸಿನಿಮಾ ತಂಡ ಅಲ್ಲಿ ಸಿದ್ಧವಾಗಿತ್ತು. ಈಗಾಗಲೇ ಅವರೆಲ್ಲರಿಗೂ ಅಕ್ಷತಾಳನ್ನು ಪರಿಚಯಿಸಿದ್ರಿಂದ ಸೌರಭ್ ಜೊತೆಗೆ ಅಕ್ಷತಾಗೂ ಕೂಡ ಕ್ಯಾಶುಯಲ್ ಆಗಿ ವಿಶ್ ಮಾಡಿದರು. ಅಕ್ಷತಾ ಕೂಡ ಅವರೆಲ್ಲರಿಗೂ ಮುಗುಳ್ನಗುತ್ತಾ ವಿಶ್ ಮಾಡಿದ್ಲು. ಅಷ್ಟರಲ್ಲಿ ಆಗಲೇ ಜಲಸ್ ಕಿಂಗ್ನ ಕಣ್ಣುಗಳಲ್ಲಿ ಹೊಟ್ಟೆ ಕಿಚ್ಚು ತುಂಬಿ ಹೋಗಿತ್ತು. ಅಕ್ಷತಾಳ ಸೊಂಟದ ಸುತ್ತ ಕೈ ಹಾಕಿ ತನ್ನ ಹತ್ತಿರಕ್ಕೆ ಎಳ್ಕೊಂಡು ಸಂಪೂರ್ಣವಾಗಿ ತನಗೆ ಅಂಟಿಸ್ಕೊಂಡು ಫ್ಲೈಟ್ ಅನೌನ್ಸ್ಮೆಂಟ್ ಕೇಳಿಸ್ತಾ ಇದ್ದಂತೆ, okay director sir, shall we move ಎಂದ. ಇನ್ನೂ ಇಲ್ಲಿಂದ ಜಾಗ ಖಾಲಿ ಮಾಡಿ ಅಂತ ಪರೋಕ್ಷವಾಗಿ ಹೇಳಿದ್ರಿಂದ ಅವ್ರಿಗೆ ಅರ್ಥ ಮಾಡಿಕೊಂಡು ಡೈರೆಕ್ಟರ್ ಓಕೆ ಸರ್ ಎಂದು ಮುಂದೆ ನಡೆದರು. ಟೀಮ್ ಎಲ್ಲರಿಗೂ ತೆಗೆದಿದ್ದ ಟಿಕೆಟ್ ಅಲ್ಲದೆ ಬಿಸಿನೆಸ್ ಕ್ಲಾಸ್ನಲ್ಲಿ ಸಪ್ರೇಟ್ ಕ್ಯಾಬಿನ್ ತಗೊಂಡಿದ್ದ ಸೌರಭ್ ಅಕ್ಷತಾಗೆ ಮತ್ತು ತನಗೆ ಇಬ್ಬರಿಗೂ ಮಾತ್ರ. ಮೊದಲ ಬಾರಿಗೆ ಫ್ಲೈಟನ್ನು ಅಷ್ಟು ಹತ್ತಿರದಿಂದ ನೋಡೋದೇ ಅವಳಿಗೆ ದೊಡ್ಡ ವಿಷಯ ಆಗಿತ್ತು. ಹೀಗಿರುವಾಗ ನೇರವಾಗಿ ಅದರಲ್ಲಿ ಹತ್ತೋದು, ಅದು ಕೂಡ ಪ್ರಯಾಣಿಸೋದು, ಎಲ್ಲಿಗೆ ಹೋಗ್ತಾ ಇದ್ದೇವೆ ಎಂದು ಕೂಡ ತಿಳಿಯದಿದ್ರಿಂದ ಫುಲ್ ಎಕ್ಸೈಟ್ಮೆಂಟ್ನಲ್ಲಿ ತನ್ನ ಸುತ್ತ ಏನು ನಡೀತಾ ಇದೆ ಅನ್ನೋದನ್ನೇ ಇವಳು ಮರೆತು ಅಕ್ಕಪಕ್ಕನೂ ಕೂಡ ಗಮನಿಸಲಿಲ್ಲ. ಸೌರಭ್ ಅವಳನ್ನು ವಿಶೇಷ ಕ್ಯಾಬಿನ್ಗೆ ಕರೆದೊಯ್ಯುವವರೆಗೂ ಸೌರಭ್ ಮಾತ್ರ ಅಕ್ಷತಾಳ ಪ್ರತಿಯೊಂದು ಕ್ಷಣವನ್ನು ಗಮನಿಸ್ತಾನೇ ಇದ್ದ. ಅವಳ ಉತ್ಸಾಹಕ್ಕೆ ಮನಸ್ಸಿನಲ್ಲೇ ನಗ್ತಾ ಇದ್ದ ಕೂಡ. ಕ್ಯಾಬಿನ್ ಒಳಗಡೆ ಹೋದ ನಂತರ ಡೋರ್ ಕೂಡ ಮುಚ್ಚಿ ಅವನು ತನ್ನನ್ನು ಎಳೆದು ತೊಡೆ ಮೇಲೆ ಕೂರಿಸಿಕೊಳ್ಳುವವರೆಗೂ ಅಕ್ಷತಾಗೆ ತಾನು ಎಲ್ಲಿದ್ದೀನಿ ಅನ್ನುವ ಅರಿವೇ ಇರಲಿಲ್ಲ. ತುಂಬ ಖುಷಿಯಲ್ಲಿ ಇದ್ಲು ಅಕ್ಷತಾ. ಈ ಕತೆ ಮುಂದುವರೆಯುವುದು. ಮುಂದೆ ಕತೆ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿಯಲ್ಲಿ ಕಾಯ್ತಾ ಇರಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.